ಸೊ ಮೇಯ್ನ್ ಆಗಿ ಗೌತಮಿ ಅಂಡ್ Ugramm Manju ಬಗ್ಗೆ.
ಹ್ಮ್ ಹ್ಮ್
ಸೊ ಮನೇಲಿ ಬಂದು ಅವ್ರ ತಂಗಿನೂ ಪ್ರಾಮಿಸ್ ತಗೊಂಡಿರ್ತಾರೆ, ಸೇರ್ಬೇಡ ಹಂಗೆ ಹಿಂಗೆ ಅನ್ನೋದು ಇದ್ರೂ ಕೂಡ ಮತ್ತೆ ಯ- ಪ್ರತಿಯೊಂದಕ್ಕೂ ಅವ್ರಿಗೆ ಕೇಳೋದು.
ಹ್ಮ್ ಹ್ಮ್ ಹೌದು, ಜೊತೆಗಿರ್ತಾರೆ.
ಸೊ ಏನು ಅವ್ರು ಬೇಡ ಅಂತ ದೂರ ಹೋದ್ರು ಮತ್ತೆ ಹೋಗುವಂಥದ್ದು, ಆ ಬಾಂಡಿಂಗ್ ನೋಡಿದ್ರೆ ಏನು ಅನಿಸ್ತಾ ಇದೆ ನಿಮ್ಗೆ?
ಅಂದ್ರೆ ಅವರು ಮಾತು ಕೊಟ್ಟಿದ್ದು ನಂಗೂ ವಿಟಿ ನೋಡಿದ್ಮೇಲೆ ಗೊತ್ತಾಗಿದ್ದು. ಬಟ್ ಮಂಜಣ್ಣ ಪ್ರಯತ್ನ ಮಾಡಿದ್ರು ಅನ್ಸುತ್ತೆ, ಅಂದ್ರೆ ಇಬ್ಬರ ಕಡೆಯಿಂದಲೂ ಪ್ರಯತ್ನ ಆಗಿರ್ಬೋದು ಅದರಲ್ಲಿ. ಅದೆಲ್ಲ ಒಂದ್ ಕಡೆ ಆ, ಒಮ್ಮೆಲೆಗೆ ಕಡ್ದುಕೊಳ್ಳೋದು ಕಷ್ಟ ಆಗ್ಬೋದಾಗಿರೋ ಬಾಂಧವ್ಯ ಅದಾಗಿರ್ತು ಅಂತ ಅನ್ಸುತ್ತೆ. ಆಟ ಅಂತ ಬಂದಾಗ ಅನಿವಾರ್ಯವಾಗಿ ಒಂದು ತಂಡವಾಗಿ ಆಡ್ಬೇಕಾಯ್ತು ಅಂತ ಮಂಜಣ್ಣ ಹೇಳಿದ್ರು. ಬಟ್ ಅದೆಲ್ಲ ಅನಿವಾರ್ಯವೂ ಅಂತ ಅನ್ನಿಸ್ಲಿಲ್ಲ. ಅದರಿಂದ ಆಚೆಗೆ ಅವ್ರು ಆಟ ಆಡುವಾಗ ತಗೊಂಡ ನಿಲುವುಗಳನ್ನು ನೋಡಿದಾಗ, ಎಲ್ಲೋ ಅದಕ್ಕೆ ಕೊಟ್ಟಿರೋ ಪ್ರತಿಕ್ರಿಯೆಗಳು, ಗೌತಮಿಗೆ ಏಟಾದಾಗ ಕೊಟ್ಟಿರೋ ಪ್ರತಿಕ್ರಿಯೆಗಳನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಅಷ್ಟು ಸುಲಭವಾಗಿ ಒಂದು ಮಾತಿಗೆ ಯಾರದು ಬುದ್ಧಿವಾದಕ್ಕೆ ಮುರಿದು ಬೀಳಬಹುದಾಗಿರೋ ಬಾಂಧವ್ಯ ಅದಾಗಿರ್ಲಿಕ್ಕಿಲ್ಲ ಅಂತ ನನ್ಗನ್ಸುತ್ತೆ.
ಗೆಳೆಯ ಗೆಳತಿ ಅನ್ನೋ ಒಂದು ಬಾಂಡಿಂಗ್ ಅದಕ್ಕೂ ಮೀರಿದ್ದಿದ್ಯಾ ಇಲ್ಲ ಹೆಂಗೆ ಏನು?
ಅದ್ರ ಬಗ್ಗೆ ನನಗೂ ಸ್ಪಷ್ಟನೆ ಇಲ್ಲ. ಯಾಕೆಂತಂದ್ರೆ ಅವರಿಬ್ಬರ ತುಂಬಾ ಹತ್ತಿರದ ಸರ್ಕಲ್ಗೆ.
ಅಂದ್ರೆ ಫಾರ್ ಎಕ್ಸಾಂಪಲ್ ಇನ್ನು ಒಂದು ಇನ್ನೊಂದು ಹೇಳ್ತೀನಿ. ಸೊ ಒಂದು ಅವ್ರ ಮನೆಯವರು ಒಂದು ಬಾಕ್ಸು ಅಂತ ಬಂದಾಗ ಸೊ ಎರಡರಲ್ಲಿ ಒಂದು ಚೂಸ್ ಮಾಡಬೇಕು ಅಂದಾಗಲೂ ಹಿಂಗ್ ಕೇಳೋದು.
ಹೌದು, ಹಿಂಗ್ ಕೇಳ್ತಾರೆ.
ಸೊ ಅವರ ಒಂದು ಒಪಿನಿಯನ್ ಬೇಕಾಗುತ್ತೆ.
ಹೌದು.
ಸೊ ಅವ್ರು ಇನ್ನೊಂದು ಒಪಿನಿಯನ್ ತಗೊಳ್ಳೋಂಥದ್ದು ಅಷ್ಟೊಂದು ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ಪ್ರತಿಯೊಂದಕ್ಕೂ.
ಹ್ಮ್ ಡಿಪೆ ಅದು ಮನೆಯಲ್ಲೂ ಒಂದಷ್ಟು ಮಾತುಗಳು ಬಂದಿದ್ದಿದೆ, ಅವ್ರು ಕಂಟ್ರೋಲ್ ಮಾಡ್ತಿದ್ದಾರೆ, ಗೌತಮಿ ಅವ್ರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಅನ್ನೋದೆಲ್ಲ ಇತ್ತು. ಬಟ್ ನಂಗೆಲ್ಲ ಒಂದ್ ಕಡೆ ಮಂಜಣ್ಣನೇ ಆ ಸಲಿಗೆನ್ ಜಾಸ್ತಿ ಕೊಟ್ಟಿದ್ರು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಪದೇ ಪದೇ ನನ್ನ ಎಳಿಬೇಡಿ ಅಂತಂದಾಗ್ಲೂ ಮನುಷ್ಯಂಗೊಂದು ಸ್ವಂತ ಬುದ್ಧಿ ಅಂತ ಇದ್ದೇ ಇರುತ್ತೆ. ಸೊ ನಿಮ್ಮ ಆಯ್ಕೆಗಳನ್ನ ನೀವು ಇನ್ನೊಬ್ರು ಕೊಡಬೇಕಾದ ಅವಶ್ಯಕತೆನೇ ಇಲ್ಲ. ಸೊ ನೀವು ಅದನ್ನ ಡಿಪೆಂಡ್ ಆದ್ರೆ ಅದು ನಿಮ್ಮದೇ ತಪ್ಪು.
ಹ್ಮ್
ಅದನ್ನ ನಿಮ್ಮ ಆಟ ಹಾಳಾಗ್ತಿದೆ ಅಂತ ಗೊತ್ತಿದ್ದು ನೀವು ಹಾಗೆ ಇರ್ತೀರಿ ಅಂತ ಅದು ನಿಮ್ಮ ತಪ್ಪು, ನಿಮ್ಮ ಆಯ್ಕೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಇನ್ನೊಬ್ರನ್ನ ದೂಷಣೆ ಮಾಡಿ ಏನು ಪ್ರಯೋಜನ? ಈಗ ನಾನು ನಿಮ್ಮ ಮಾತು ಕೇಳ್ತೀನಿ ಅಂದ್ರೆ ಅದು ನನ್ನ ಸ್ವ ಇಚ್ಛೆ.
ಹ್ಮ್
ನಾನು ಕೇಳಬಾರ್ದು, ನನ್ನ ಆಟ ಆಡಬೇಕು ಅಂತ ನಾನು ಬಿಟ್ಟು ಎದುರು ಎದ್ದು ಬರ್ತೀನಿ. ಕೆಲವು ಸಲ ಎದ್ದು ಬರೋದಕ್ಕೆ, ಕೆಲವು ಸಂಬಂಧಗಳನ್ನು ಮುರಿದು ಬರೋದಕ್ಕೆ ಒಂದು ಧೈರ್ಯ ಬೇ ಬೇರೆನೇ ಬೇಕಾಗುತ್ತೆ. ಆ ಧೈರ್ಯವನ್ನು ಬಹುಶಃ ಬಹುತೇಕರು ಪಾಲನೆ ಮಾಡೋದಿಲ್ಲ ಅಂತ ಅನ್ಸುತ್ತೆ. ಈಗ ನನಗೆ Trivikram ಜೊತೆ ತುಂಬ ಕ್ಲೋಸ್ ಸರ್ಕಲ್ ಇತ್ತು. ಒಂದು ಜಗಳ ಆದಾಗ ನಾನು ಇಮಿಡಿಯೇಟ್ಲಿ ಬಿಟ್ಟು ಹೊರಗಡೆ ಬರ್ತೀನಿ. ಶಿಶಿರಣ್ಣನ ಜೊತೆಗೆ ಒಂದ್ಸಲ ಜಗಳ ಆಗುತ್ತೆ, ಬಿಟ್ಟು ಹೊರಗಡೆ ಬರ್ತೀನಿ. ನಾನು ಯಾರನ್ನು ಅಂಟಿಸಿಕೊಳ್ಳದ ಹಾಗೆ ಎಲ್ಲ ಬಾಂಧವ್ಯಗಳನ್ನು ಹಾಗೆ ಸಮದೂಗಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ.
ಹ್ಮ್ ಹ್ಮ್
ಮತ್ತು BiggBoss ಮನೇಲಿ ಬಹಳ ಅನಿವಾರ್ಯವಾಗಿರುವಂಥ ಕೆಲಸ, ಅದನ್ನು ಮಾಡಬೇಕಾಗಿತ್ತು ಅವರು ಅಂತ ಅನ್ಸುತ್ತೆ.
ಹ್ಮ್ ಎಸ್ ಎಸ್ ಆ್ಯಂಡ್ ಕಳೆದ ವಾರ ನೀವು elimination ಆಗಿ ಬಂದಿದ್ದೀರಾ ಆ್ಯಂಡ್ BiggBoss ಹೇಳಿದ್ದಾರೆ ಟಾಸ್ಕ್ ಮತ್ತೆ ಈ ಒಂದು ಮಿಡ್ elimination ಆಗುತ್ತೆ ಮಿಡ್ ವೀಕು ಅಂತ.
ಹ್ಮ್
ಸೊ ಯಾರು ಆಗ್ಬೋದು ನಿಮ್ಮ ಪ್ರಕಾರ?
ಗೊತ್ತಿಲ್ಲ, ಅದೇ elimination ಇಂದ ಬಚಾವಾಗೋ ಆಪ್ಷನ್ ಏನಿದೆ ಅಲ್ವಾ, ಈ ನಾಮಿನೇಷನ್ ಅನ್ನೋದು BiggBoss ಮನೇಲಿ ಬಹಳ ಸಲ ಅದೃಷ್ಟದ ಆಟ, ತುಂಬಾ ಸಲ ಅದೃಷ್ಟದ ಆಟ.
ಹ್ಮ್
ನನಗೆ ತುಂಬಾ ಸಲ ಅದು ಅನುಭವಕ್ಕೆ ಬಂದಿದೆ. ಇಡೀ ಮನೆ ನನ್ನನ್ನು ಯಾರೂ ನಾಮಿನೇಟ್ ಮಾಡದೇ ಇದ್ದಾಗಲೂ ನಾನು ನಾಮಿನೇಟ್ ಮಾಡಿರೋದಕ್ಕೆ ತಿರುಗಿ ಹೊಡೆದು ಮಂಜಣ್ಣ ನನಗೆ ನಾಮಿನೇಟ್ ಮಾಡಿರೋದು ಇದೆ. ಸೊ ಆ ಥರ ಎಲ್ಲ ಬಂದಾಗ ನಾಮಿನೇಷನ್ ಅನ್ನೋದು ಅದೃಷ್ಟದ ಆಟ ಆಗಿರೋ ಕಾರಣಕ್ಕೆ ಆ ಅದೃಷ್ಟ ಯಾರಿಗೆ ಸಿಗುತ್ತೋ ಅದರಲ್ಲಿ ಯಾರೋ ಮನೆಗೆ ಹೋಗ್ತೀನಿ ಅಂತ ಅನ್ಕೊಳ್ಳೋರು ಏನಾದ್ರು ನಾಮಿನೇಟ್ ಆಗದೆ ಉಳ್ಕೊಂಡ್ಬಿಟ್ರೆ ತುಂಬ ಗಟ್ಟಿ ಆಳು ಹೊರಗಡೆ ಬರೋ ಸಾಧ್ಯತೆ ಇರುತ್ತೆ. ಸೊ ಇಂಥವ್ರೆ ಅಂತ ಹೇಳೋಕ್ಕಾಗೋದಿಲ್ಲ.
ಸೊ ಯಾರು ಆಗ್ಬೋದು ನಿಮ್ಮ ಪ್ರಕಾರ? ಒಂದು ಹೆಸರು ತಗೊಳ್ಳೋದು.
ಅಂದರೆ ಮೋಕ್ಷಿತಾ, ಧನರಾಜಣ್ಣ ಇಬ್ಬರು ಬಾಟಮ್ ಟು ಬಾಟಮ್ ತ್ರೀನಲ್ಲಿದ್ದರು. ಸೊ ಏನಾದರೂ ನಾಮಿನೇಟ್ ಆದರೆ ಅವರು ಹೊರಗಡೆ ಬರೋ ಸಾಧ್ಯತೆ ಇದೆ ಅಂತ ಅನ್ಕೊಳ್ತೀನಿ ನಾನು.
ಅವರಿಬ್ಬರಲ್ಲಿ ಒಬ್ರು ಆಗ್ತಾರೆ.
ಹಾಂ, Trivikram, ಹನುಮಂತಣ್ಣ, ರಜತ್ತು, ಭವ್ಯ,
ಓಕೆ, ಟಾಪ್ ಫೈವ್ ಯಾರು ಇರ್ತಾರೆ?
ಮಂಜು.
ಮಂಜಣ್ಣ.
ಯಾರು ಗೆಲ್ತಾರೆ?
Trivikram ಣ್ಣ ಗೆಲ್ಲಬೇಕು, ಗೆಲ್ಲಬೇಕು, ಅವ್ರಿಗೆ ಆ ಗೆಲುವಿನ ಅವಶ್ಯಕತೆ ಇದೆ.
ಗೆಲ್ಲಬೇಕು. ಓಕೆ, ಸಾಕು. Runner up?
ಅದೇ ರನ್ನರ್ ಅಪ್ ಮತ್ತು ವಿನ್ನರ್ನ ನಡುವೆ hanumanthu ಮತ್ತು Trivikram ಣ್ಣ ಇರ್ತಾರೆ ಅನ್ನೋದೊಂದು ನನ್ನ ಭರವಸೆ. ಸೊ ವಿನ್ನರ್ ಹನುಮಂತಣ್ಣನೂ ಆಗ್ಬೋದು, ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಯಾರು ಗೆಲ್ಲಬೇಕು ಅನ್ನೋ ಪ್ರಶ್ನೆ ಬಂದಾಗ ನಾನು Trivikram ಣ್ಣ ಗೆಲ್ಲಬೇಕು ಅಂತ ಪ್ರಾಮಾಣಿಕವಾಗಿ ಪ್ರಾರ್ಥನೆ ಮಾಡ್ತೀನಿ.